ಈ ವಿಡಿಯೋದಲ್ಲಿ ಆದಾಮನಿಗೂ ನಮ್ಮ ಕರ್ತನಾದ ಯೇಸುಕ್ರಿಸ್ತನಿಗೂ ಇರುವ ವ್ಯತ್ಯಾಸಗಳನ್ನು ನಾವು ನೋಡೋಣ. ಆದಾಮನು ಮೊದಲನೆಯ ಆದಾಮನು, ಯೇಸುಕ್ರಿಸ್ತನು ಕಡೆಯ ಆದಾಮನು. 1 ಕೊರಿಂಥ 15:45. ಆದಾಮನು ಬದುಕುವ ಪ್ರಾಣಿಯಾದನು, ಯೇಸುಕ್ರಿಸ್ತನು ಬದುಕಿಸುವ ಆತ್ಮನು. 1 ಕೊರಿಂಥ 15:45. ಆದಾಮನು ಪ್ರಾಕೃತವಾದವನು, ಯೇಸುಕ್ರಿಸ್ತನು ಆತ್ಮಿಕವಾದವನು. 1 ಕೊರಿಂಥ 15:46. ಆದಾಮನು ಮೊದಲನೇ ಮನುಷ್ಯನು, ಯೇಸುಕ್ರಿಸ್ತನು ಎರಡನೆಯ ಮನುಷ್ಯನು. 1 ಕೊರಿಂಥ 15:47. ಆದಾಮನು ಭೂಮಿಯೊಳಗಿಂದ ಉತ್ಪನ್ನನಾದವನು, ಯೇಸುಕ್ರಿಸ್ತನು ಪರಲೋಕದಿಂದ ಬಂದವನು. 1 ಕೊರಿಂಥ 15:47. ಆದಾಮನು ಮಣ್ಣಿಗೆ ಸಂಬಂಧಪಟ್ಟವನು, ಯೇಸುಕ್ರಿಸ್ತನು ಪರಲೋಕಕ್ಕೆ ಸಂಬಂಧಪಟ್ಟವನು. 1 ಕೊರಿಂಥ 15:47. ಆದಾಮನು ದೇವರಿಗೆ ಅವಿಧೇಯನಾಗಿ ಪಾಪಕ್ಕೆ ಕಾರಣನಾದನು. ಯೇಸುಕ್ರಿಸ್ತನು ಸಕಲ ವಿಷಯಗಳಲ್ಲಿಯೂ ದೇವರಿಗೆ ವಿಧೇಯನಾಗಿ ಪಾಪವನ್ನು ಪರಿಹರಿಸಿದನು. ಆದಿಕಾಂಡ 3:6, ಫಿಲಿಪ್ಪಿ 2:8. ಆದಾಮನ ಮೂಲಕ ಮರಣ ಉಂಟಾಯಿತು, ಯೇಸುಕ್ರಿಸ್ತನ ಮೂಲಕ ಜೀವ ಉಂಟಾಯಿತು. ಆದಿಕಾಂಡ 3:19, ಯೋಹಾನ 11:25-26. ಆದಾಮನ ಅವಿಧೇಯತೆಯಿಂದ ಎಲ್ಲರೂ ಪಾಪಿಗಳಾದರು, ಯೇಸುಕ್ರಿಸ್ತನ ವಿಧೇಯತೆಯಿಂದ ಎಲ್ಲರೂ ನೀತಿವಂತರಾದರು. ರೋಮಾಪುರ 5:19. ಆದಾಮನು ಏದೆನ್ ತೋಟದಲ್ಲಿ ಶೋಧನೆಗೆ ಒಳಗಾಗಿ ಸೋತು ಹೋಗಿ ದೇವರಿಗೆ ಅವಿಧೇಯನಾದನು. ಯೇಸುಕ್ರಿಸ್ತನು ಗೆತ್ಸೆಮನೆ ತೋಟದಲ್ಲಿ ಶೋಧನೆಯನ್ನು ಜಯಿಸಿ ತಂದೆಯ ಚಿತ್ತಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟನು. ಆದಿಕಾಂಡ 3, ಮತ್ತಾಯ 26. ಆದಾಮನು ದೇವರಂತಾಗಬೇಕೆಂದು ಹಣ್ಣನ್ನು ತಿಂದನು. ಯೇಸುಕ್ರಿಸ್ತನು ದೇವರಾಗಿದ್ದು ಮನುಷ್ಯನಾಗಿ ಬಂದನು. ಆದಿಕಾಂಡ 3:5, ಯೋಹಾನ 1:14. ಆದಾಮನು ಮರದಿಂದ ಮರಣವನ್ನು ತಂದುಕೊಂಡನು. ಯೇಸುಕ್ರಿಸ್ತನು ಮರದ ಮೇಲೆ ಮರಣವನ್ನು ಹೊಂದಿದನು. ಆದಿಕಾಂಡ 3:6, 1 ಪೇತ್ರ 2:24. ಆದಾಮನು ತನ್ನ ಮದಲಿಗಿತ್ತಿಯಾದ ಹವ್ವಳ ಮೇಲೆ ದೋಷವನ್ನು ಹೊರಿಸಿದನು. ಯೇಸುಕ್ರಿಸ್ತನು ತನ್ನ ಮದಲಗಿತ್ತಿಯಾದ ಸಭೆಯ ದೋಷವನ್ನು ತನ್ನ ಮೇಲೆ ಹೊತ್ತುಕೊಂಡನು. ಆದಿಕಾಂಡ 3:12, ಎಫೆಸ 5:26. ಆದಾಮನು ಈ ಲೋಕದಲ್ಲಿ ಮುಳ್ಳುಗಳು ಬರುವುದಕ್ಕೆ ಕಾರಣನಾದನು. ಯೇಸುಕ್ರಿಸ್ತನು ಆ ಮುಳ್ಳುಗಳನ್ನು ತಲೆಯಲ್ಲಿ ಧರಿಸಿಕೊಂಡನು. ಆದಿಕಾಂಡ 3:18, ಮತ್ತಾಯ 27:29. ಮನುಷ್ಯನ ಪಕ್ಕೆಯನ್ನ ದೇವರು ತೆರೆಯುವುದರ ಮುಖಾಂತರ ಹವ್ವಳು ಬಂದಳು. ದೇವರ ಪಕ್ಕೆಯನ್ನ ಮನುಷ್ಯರು ತೆರೆಯುವುದರ ಮುಖಾಂತರ ಸಭೆಯು ಬಂದಿತು. ಅಂದರೆ ಆದಾಮನ ಪಕ್ಕೆಯಿಂದ ಹವ್ವಳು ಬಂದಳು, ಯೇಸುಕ್ರಿಸ್ತನ ಪಕ್ಕೆಯಿಂದ ಸಭೆಯು ಬಂದಿತು. ಆದಿಕಾಂಡ 2:21-22, ಯೋಹಾನ 19:34. ಆದಾಮನು ಶಾಪವನ್ನು ತಂದನು, ಯೇಸುಕ್ರಿಸ್ತನು ನಮಗಾಗಿ ಶಾಪವಾದನು. ಆದಿಕಾಂಡ 3:17, ಗಲಾತ್ಯ 3:14. ಆದಾಮ ಹಣ್ಣು ತಿನ್ನುವುದರ ಮೂಲಕ ಒಡಂಬಡಿಕೆಯನ್ನು ಮುರಿದನು. ಯೇಸುಕ್ರಿಸ್ತನು ತನ್ನ ರಕ್ತದ ಮೂಲಕ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದನು. ಆದಿಕಾಂಡ 3:6, ಮತ್ತಾಯ 26:28. ಆದಾಮನು ಪಾಪವನ್ನು ಮಾಡಿ ದೇವರು ಬರುವಾಗ ಓಡಿ ಹೋಗಿ ಮರಗಳ ಹಿಂದೆ ಅವಿತುಕೊಂಡನು. ಯೇಸುಕ್ರಿಸ್ತನು ಪಾಪ ಇಲ್ಲದವನಾಗಿ ವಿರೋಧಿಗಳು ಬರುವಾಗ ನಾನೇ ಯೇಸು ಎಂಬುದಾಗಿ ಹೇಳಿ ಮುಂದೆ ಬಂದನು. ಆದಿಕಾಂಡ 3:8, ಯೋಹಾನ 18:4. ಆದಾಮನು ಪಾಪದಿಂದ ಬೆತ್ತಲಾಗಿ ವಸ್ತ್ರವನ್ನ ಪಡಕೊಂಡನು. ಯೇಸುಕ್ರಿಸ್ತನು ವಸ್ತ್ರವುಳ್ಳವನಾಗಿದ್ದರೂ ಪಾಪಿಗಳಿಗಾಗಿ ವಸ್ತ್ರ ಇಲ್ಲದವನಾದನು. ಆದಿಕಾಂಡ 3:21, ಮತ್ತಾಯ 27:28. ಆದಾಮನು ಅವಿಧೇಯನಾಗಿ ಏದೆನಿನಿಂದ ಹೊರಹಾಕಲ್ಪಟ್ಟನು. ಯೇಸುಕ್ರಿಸ್ತನು ವಿಧೇಯನಾಗಿ ತಂದೆಯ ಸನ್ನಿಧಿಯನ್ನು ಪ್ರವೇಶಿಸಿ ತನ್ನ ಬಲಗಡೆಯಲ್ಲಿ ಕೂತುಕೊಂಡನು. ಆದಿಕಾಂಡ 3:23, ಮಾರ್ಕ 16:19.